ಹಾಯ್, ನಾನು ನಿಮ್ಮ ಪ್ರೀತಿಯ ಸಿಂಧು, tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ದಿನಗಳ ನಂತರ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಬರ್ತಾ ಇದ್ದೀನಿ. ಒಂದಷ್ಟು ಪ್ರಯೋಗದ ಮಾತು, ಹಾಗೆ ಒಂದಷ್ಟು ಹಿತನುಡಿ, ಜೊತೆ ಜೊತೆಗೆ ತರಲೆ ತರಲೆ ಮಾತುಗಳನ್ನು ಆಡುತ್ತಾ ಒಂದಷ್ಟು ಮಿಮಿಕ್ರಿಯನ್ನು ಮಾಡಬೇಕು ಅಂತ ಬಂದಿದ್ದೀನಿ. ದಯಮಾಡಿ ಎಲ್ಲರೂ ಕೇಳ್ತೀರಾ ಅಲ್ವಾ? ಕೇಳಲೇಬೇಕು. ಇದು ಯಾರ ಚಾನಲ್ಲು? ತರಲೆ ಸಿಂಧು ಚಾನಲ್. ದಯಮಾಡಿ ಕೇಳಿ ಅಂತ ಹೇಳ್ತಾ ಮಾತನ್ನು ಮುಂದುವರಿಸ್ತಾ ಇದ್ದೀನಿ. ಮನುಷ್ಯನಿಗೆ ಕೆಲವೊಂದು ನೀಡ್ಸ್ಗಳು ಬಹಳ ಮುಖ್ಯ ಅಂತ ಈ ಒಂದಷ್ಟು ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ಒಂದಷ್ಟು ಅನುಭವಕ್ಕೆ ಬಂದಿದ್ದನ್ನು ಮಾತಾಡಿದ್ದೀನಿ. ಈ ನೀಡ್ಸ್ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡಬೇಕು ಅಂತ ಅನಿಸ್ತು. ನಾನು ಹಿಂದಿನ ಒಂದಷ್ಟು ಮಾತುಗಳಲ್ಲಿ ಹಣ ಹಣ ಅಂತ ಹೇಳ್ತಾ ಇದ್ದೆ. ಲೈಫಲ್ಲಿ ನೆಮ್ಮದಿ ಅನ್ನೋದು ಕೂಡ ಮುಖ್ಯ ಅಲ್ವೇನ್ರಿ? ಲೈಫಲ್ಲಿ ನೆಮ್ಮದಿ ಅನ್ನೋದು ಸಿಗಬೇಕು ಅಂತ ಅಂದರೆ ಲೈಫಲ್ಲಿ ಕಲರ್ಫುಲ್ ಡ್ರೀಮ್ಸ್ಗಳಿರಬೇಕು. ಆ ಡ್ರೀಮ್ಸ್ಗಳನ್ನೆಲ್ಲ ಪೂರೈಸ್ತೀವಿ ಅನ್ನೋ ದೇವರಾಣೆ ಸುಳ್ಳು. ಯಾಕೆಂದರೆ ಡ್ರೀಮ್ಸ್ಗಳನ್ನೆಲ್ಲ ಹಿಮ್ಮೆಟ್ಟಿ ಹೋಗುವಂತಹ ಛಲ ಅಬ್ದುಲ್ ಕಲಾಂ ಒಬ್ರಿಗೆ ಇದ್ದಿದ್ದು. ನಮಗಂತೂ ಏನಂದರೆ ಹಿಮ್ಮೆಟ್ಟೋದಿರಲಿ, ಕನಸು ಕಾಣೋಕೆ ಭಯ ಶುರುವಾಗ್ಬಿಟ್ಟಿದೆ. ಜಗತ್ತು ಹಂಗಿದೆ, ಇವತ್ತಿದ್ದವ್ರು ನಾಳೆ ಇರಲ್ಲ. ಅದು ಯಾಕೆ ಹೇಳ್ತೀರಾ? ಇವತ್ತು ಮಲಗ್ದವ್ರು ನಾಳೆ ಬೆಳಗ್ಗೆ ಏಳಲ್ಲ ಅನ್ನೋದು ಕಾನ್ಸೆಪ್ಟ್ ಆಗಿಬಿಟ್ಟಿದೆ ಈಗಿನ ಜಗತ್ತಲ್ಲಿ. ಇನ್ನೆಲ್ರಿ ಡ್ರೀಮ್ನ ಹಿಂಬಾಲಿಸ್ಕೊಂಡು ಹೋಗೋಕ್ಕೆ ಸಾಧ್ಯ? ಆದರೆ ಒಂದಿಷ್ಟು ನೀಡ್ಸ್ಗಳನ್ನು ಇರೋ ಸಮಯದಲ್ಲಿ ಎಂಜಾಯ್ ಮಾಡಿಬಿಡಿ ಅನ್ನೋದು ನನ್ನ ಭಾವನೆ. ನಗು ಬರುತ್ತಾ ನಕ್ಬಿಡಿ, ಅಳು ಬರುತ್ತಾ ಅತ್ಬಿಡಿ. ಸಾಕಷ್ಟು ಮಾತನಾಡಬೇಕಾ? ದಯಮಾಡಿ ಹುಡುಕಾಟದಲ್ಲಿ ಜನರನ್ನು ಮಾತುಗಳನ್ನು ಒಳಗಡೆ ಇಟ್ಕೊಂಡು ನೊಂದ್ಸ್ಕೋಬೇಡಿ. ದಯಮಾಡಿ ಈ ಮಾತುಗಳನ್ನು ಕೇಳ್ತಾ ಇದ್ದೀರಾ ಅಂದಮೇಲೆ ನೀವು ನಿಮ್ಮ ಮಾತುಗಳನ್ನು, ಅನಿಸಿಕೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಯಾಕೆಂದರೆ ನಿಮಗೂ ಕೂಡ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಯಾಕೆ ಹೇಳಿ? ಕಂಡೀಷನ್ಸ್ ಅಪ್ಲೈಡ್ ಜೀವನ ಮಾಡ್ತಾ ಇದ್ದೀರಾ, ಹಾಗಾಗಿ ಕಂಡೀಷನನ್ನು ಯಾರ ಮೇಲಾದರೂ ಅಥವಾ ಯಾರ ಜೊತೆನಾದರೂ ಹಾಕೊಳ್ಳಿ. ಈ ತರಲಿ ಮಾತು ಸಿಂಧು ಕಾರ್ಯಕ್ರಮದಲ್ಲಿ ದಯಮಾಡಿ ಹಾಕೋಬಿಡಿ. ಯಾಕೆಂದರೆ ಓಪನ್ ಅಪ್ ಮಾತುಗಳಿಂದಾಗಿ ನಾವು ಒಂದಷ್ಟು ಎನರ್ಜಿಯಿಂದ ನಿಮ್ಮ ಜೊತೆ ಮಾತನಾಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ, ಮನದಾಳದ ಮಾತುಗಳನ್ನು ದಯಮಾಡಿ ಆಡಿ. ಮನಸ್ಸಿನ ಜೊತೆ ಮನಸ್ಸನ್ನು ಇಟ್ಕೊಂಡು ಆಡಬೇಡಿ, ಮನಸ್ಸಿನ ಮಾತುಗಳನ್ನು ಮನುಷ್ಯರಲ್ಲಿ ರವಾನಿಸಿ. ಯಾಕೆಂದರೆ ನಿಮ್ಮ ಡ್ರೀಮ್ ಹೀಗಿತ್ತು ಅನ್ನೋದು ಇನ್ನೊಬ್ರಿಗೆ ಸ್ಫೂರ್ತಿ ಆಗಬಹುದೇನೋ, ಅಥವಾ ನಿಮ್ಮ ಡ್ರೀಮ್ ಅಥವಾ ನಿಮಗೆ ಅನುಭವಕ್ಕೆ ಬಂದಿರುವ ವಿಚಾರಗಳು ಬೇರೆ ಯಾರೋ ವ್ಯಕ್ತಿಗೆ ಎಕ್ಸಾಂಪಲ್ಸ್ಗಳಾಗ್ಬೋದೇನೋ, ಅಥವಾ ನಿಮ್ಗೆ ಅನಿಸಿದ್ದನ್ನು ಮಾತನಾಡೋ ರೀತಿ, ಸ್ಟೈಲ್ ಎಲ್ಲವನ್ನು ಸಹ ಅನುಸರಿಸೋರು ತುಂಬ ಜನ ಇರ್ತಾರೆ. ಹೇಳ್ಬೋದು, ನನಗೇನು ಮಾತನಾಡೋಕ್ಕೆ ಬರುತ್ತೆ ಗುರು, ಏನು ಸಿಂಧು ತಲೆ ತಿಂತಾ ಇದ್ದಾಳೆ ಅಂತೀರಾ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಹಿಡನ್ ಟ್ಯಾಲೆಂಟ್ ಇರುತ್ತೆ. ದಯಮಾಡಿ ನಿಮ್ಮ ಮಾತುಗಳನ್ನು ಹೊರಹಾಕಿ. ಆ ಹೊರ ಹಾಕ್ತಾ ಇರೋದೇ ನಿಮ್ಮ ಟ್ಯಾಲೆಂಟ್ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬೇಕು. ನಾನು ಇಂಥ ಅಬ್ಸರ್ವೇಷನನ್ನು ತಿಳ್ಕೊಂಡು ನಿಮ್ಮ ಜೊತೆ ಒಂದಷ್ಟು ರೀತಿ ಮಾತನಾಡ್ತಾ ಇದ್ದೀನಿ ಅಷ್ಟೇ.
ಮನದಾಳದ ಮಾತು ಅಂದರೆ ಏನು ಸಿಂಧು ಅಂತೀರ? ದಯವಿಟ್ಟು ಮನಸ್ಸಿಗೆ ಬಂದ ಹಾಗೆ ಯಥೇಚ್ಛವಾಗಿ ಮಾತನಾಡಿ. ಹಾಗಂತೇಳಿ ಕಂಡೀಷನ್ಸ್ ಅನ್ನೋದನ್ನು ಮರಿಬೇಡಿ. ಹೇಗೆ ಬೇಕೋ ಹಾಗೆ ಹೇಗೇಗೋ ಎಂಥೆಂಥದ್ದೋ ಲ್ಯಾಂಗ್ವೇಜ್ಗಳನ್ನು ಯೂಸ್ ಮಾಡಬೇಡಿ. ಅಂದರೆ ಕೆಟ್ಟ ಕೆಟ್ಟ ಮಾತುಗಳು ಅಥವಾ ಕೆಟ್ಟ ಕೆಟ್ಟ ಅನುಭವಗಳು ಅಥವಾ ಕೆಟ್ಟ ಮನಸ್ಸಿಗೆ ಬರುವಂತಹ ಒಂದಷ್ಟು ಅನಿಸಿಕೆಗಳನ್ನು ಶೇರ್ ಮಾಡಬೇಡಿ ದಯಮಾಡಿ. ಕೆಟ್ಟದ್ದು ಅಂದಮೇಲೆ ನಮ್ಗೆ ಯಾಕ್ರಿ, ಹೌದಲ್ವಾ? ಒಂದಷ್ಟು ಪಾಠ, ಒಂದಷ್ಟು ಒಳ್ಳೆಯದು, ಒಂದಷ್ಟು ಮಾರ್ಗದರ್ಶನ, ಇಂತಹ ಥಾಟ್ಸ್ಗಳನ್ನು ರವಾನಿಸ್ಬೇಕು. ಯಾಕೆಂದರೆ ಅದು ನಿಮ್ಮಲ್ಲಿರುವಂಥ ಹಿಡನ್ ಟ್ಯಾಲೆಂಟ್ಸ್. ಅದನ್ನು ನೀವೆಲ್ರಿಗೂ ಕೂಡ ಪ್ರಸಾರ ಮಾಡಿದಾಗ ನನಗೂ ಒಬ್ಬ ಪರಿಚಯ ಆದರು ಅಥವಾ ನನಗೂ ಒಬ್ಬ ವ್ಯಕ್ತಿ ಈ ಥರದ ಮಾತುಗಳನ್ನು ಆಡಿದ್ದಾಗ ನನಗೂ ಯಾಕೆ ನಾನು ನನ್ನ ತರಗತಿಲಿ ಯೂಸ್ ಮಾಡಬಾರ್ದು ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಅನಿಸೋದು ಬೇರೆ, ಅದು ನನಗನ್ಸುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಹಾಗಂತೇಳಿ ಸಿಂಧು ನನ್ನ ಮಾತನ್ನ ಅಳವಡಿಸ್ಕೊಂಡ್ಯಾ, that's not A right ವಿಚಾರ. ಏನಂದರೆ ಅನ್ಸಿದ್ದನ್ನು ಮಾತಾಡಿದಾಗ ಮನುಷ್ಯನಿಗೆ ಎಲ್ಲೋ ಒಂದು ಮನದೊಳಗಡೆ ಅಥವಾ ಬ್ರೈನ್ ಒಳಗಡೆ ಅದು ಸ್ಟೋರೇಜ್ ಆಗೇ ಆಗಿರುತ್ತೆ. ಆ ಸ್ಟೋರೇಜ್ ಆಗಿರೋದನ್ನು ಇವತ್ತೇ ಈಗಲೇ ಅಂತ ಅಲ್ಲ, ಯಾವತ್ತೋ ಒಂದು ದಿನ ಬಳಸ್ಕೋತೀನಿ, ಖಂಡಿತ ಬಳಸ್ಕೋತೀನಿ. ಯಾಕೆಂದರೆ ನಿಮ್ಮ ಹಿಡನ್ ಟ್ಯಾಲೆಂಟ್ಸ್ ಲೈಫ್ನಲ್ಲಿ ಬಿಂದಾಸ್ ಅನುಭವಗಳನ್ನು ಕೊಡಬೇಕಲ್ವ? ನಿಮ್ಮ ಅನುಭವ ಇನ್ನೊಬ್ರಿಗೆ ಸ್ಫೂರ್ತಿ ಆಗ್ತಾ ಇದೆ ಅಂದರೆ ನಾನು ಯಾಕ್ರೀ ಹೇಳಲ್ಲ, ಖಂಡಿತ ಹೇಳೇ ಹೇಳ್ತೀನಿ. ಅನಿಸಿದ್ದನ್ನು ಮಾತಾಡಿ, ಅನಿಸೋದನ್ನು ಮಾತಾಡೋಕೆ ಟ್ರೈ ಮಾಡಿ, ನಗಿಸಿ, ನಗಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ, ಲೈಫ್ ಸೂಪರಾಗಿರಲಿಕ್ಕೆ ಒಂದಷ್ಟು ಸಿಹಿ ಘಟನೆಗಳು ನೆನಪು ಬಂದರೆ ದಯಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದಷ್ಟು ತರಲೆ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you very much.